ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಮೊದಲನೇ ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಅಧ್ಯಾಯದಲ್ಲಿ ಬರುವ ಎಲ್ಲ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಆದ್ದರಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರೂಪಿಸುವ ಅಂಶಗಳು ಅಥವಾ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸುವ ನಿರ್ಧರಿಸುವ ಅಂಶಗಳು, ಅಂದರೆ ಎರಡು ಅಂತಂದರೆ ಒಂದೇ. ಆದ್ದರಿಂದ ಮೊದಲನೇ ಸ್ಥಿತಿಯಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ಬಣ್ಣದಲ್ಲಿ ಬದಲಾವಣೆ, ತಾಪದಲ್ಲಿ ಬದಲಾವಣೆ ಮತ್ತು ಪ್ರಕ್ಷೇಪ ಉಂಟಾಗುವಿಕೆ. ಇವುಗಳಲ್ಲಿ ಸ್ಥಿತಿ ಬದಲಾವಣೆ, ಅನಿಲದ ಬಿಡುಗಡೆ, ಬಣ್ಣದಲ್ಲಿ ಬದಲಾವಣೆ, ತಾಪದಲ್ಲಿ ಬದಲಾವಣೆ, ಪ್ರಕ್ಷೇಪ ಉಂಟಾಗುವಿಕೆ, ಇವು ಐದರಲ್ಲಿ ಯಾವುದಾದ್ರೂ ಒಂದು ಎರಡು ಕೂಡ ನಡೆದಿದ್ದರೆ ಅದನ್ನು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಬಹುದು. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಒಂದು, ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಇಕ್ಕಳದ ಸಹಾಯದಿಂದ ಚಿತ್ರದಲ್ಲಿ ತೋರಿಸಿರುವಂತೆ ಆ ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಇಕ್ಕಳದ ಸಹಾಯದಿಂದ ಮದ್ಯಸಾರದ ದೀಪ ಅಥವಾ ಬರ್ನರ್ ಬಳಸಿ ಉರಿಸಿದಾಗ ಅದು ಪ್ರಕಾಶಮಾನವಾಗಿ ಉರಿದು ಮ್ಯಾಗ್ನೀಷಿಯಂ ಆಕ್ಸೈಡ್ ಬೂದಿ ಉಂಟಾಗುತ್ತದೆ. ಆ ಒಂದು ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಉರಿಸುವ ಮೊದಲು ಅದನ್ನು ಮರಳು ಕಾಗದದಿಂದ ಉಜ್ಜಬೇಕು. ಏಕೆಂದರೆ ಮ್ಯಾಗ್ನೀಷಿಯಂ ಪಟ್ಟಿಯ ಮೇಲೆ ಆಕ್ಸೈಡ್ ಪದರ ಉಂಟಾಗಿರುತ್ತದೆ. ಅಂದರೆ ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಉರಿಸೋದಕ್ಕಿಂತ ಮುಂಚೆ ಏಕೆ ಮರಳು ಕಾಗದದಿಂದ ಸ್ವಚ್ಛಗೊಳಿಸಬೇಕು ಎಂದು ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ಆ ಮ್ಯಾಗ್ನೀಷಿಯಂ ವಾತಾವರಣದಲ್ಲಿರುವ ಆಕ್ಸಿಜನ್ ಜೊತೆಗೆ ವರ್ತಿಸಿ ಅದರ ಮೇಲ್ಭಾಗದಲ್ಲಿ ಮ್ಯಾಗ್ನೀಷಿಯಂ ಆಕ್ಸೈಡ್ ಪದರ ಉಂಟಾಗುತ್ತದೆ. ಅದನ್ನು ಉರಿಸಿದಾಗ ಸುಲಭವಾಗಿ ಉರಿಯೋದಿಲ್ಲ. ಆದ್ದರಿಂದ ಈ ಮರಳು ಕಾಗದದಿಂದ ಉಜ್ಜಿದಾಗ ಆಕ್ಸೈಡ್ ಪದರ ಹೋಗುತ್ತದೆ. ಆವಾಗ ಆ ಒಂದು ಮ್ಯಾಗ್ನೀಷಿಯಂ ಪಟ್ಟಿ ಅಥವಾ ಮ್ಯಾಗ್ನೀಷಿಯಂ ರಿಬ್ಬನು ಅದು ಸುಲಭವಾಗಿ ಉರಿಯುತ್ತದೆ. ಮತ್ತೊಂದು ಪ್ರಶ್ನೆ ಕೇಳ್ಬೋದು, ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಉರಿಸಿದಾಗ ಅದು ಹೇಗೆ ಉರಿಯುತ್ತದೆ ಅಂಥೇಳಿ. ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಉರಿಸಿದಾಗ ಅದು ಅತ್ಯಂತ ಪ್ರಕಾಶಮಾನವಾದ ಬಿಳಿ ಜ್ವಾಲೆಯಿಂದ ಉರಿಯುತ್ತದೆ. ಅದೇ ರೀತಿ ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಉರಿಸಿದಾಗ ದೊರೆಯುವ ಉತ್ಪನ್ನ ಯಾವುದು ಅಂತ ಹೇಳಿ ಕೇಳ್ಬೋದು. ಆ ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಉರಿಸಿದಾಗ ದೊರೆಯುವ ಉತ್ಪನ್ನ ಮ್ಯಾಗ್ನೀಷಿಯಂ ಆಕ್ಸೈಡ್. ಅದೇ ರೀತಿ ಈ ಮ್ಯಾಗ್ನೀಷಿಯಂ ಪಟ್ಟಿ ಉರಿಸಿದಾಗ ಉಂಟಾಗುವ ರಾಸಾಯನಿಕ ಸಮೀಕರಣವನ್ನು ಬರೀರಿ ಅಂತ ಹೇಳಿ ಕೇಳ್ಬೋದು. ಈ ಒಂದು ಸಮೀಕರಣವನ್ನು ಬರೀಬೇಕು, M G plus O two gives rise to M G O. ಅದಕ್ಕೆ ಏನದ ಅಂತಾರೆ, ಈ ಸಮೀಕರಣವನ್ನು ಸರಿದೂಗಿಸಿ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ two M G plus O two gives rise to two M G O ಎಂದು ಇದನ್ನು ಸರಿದೂಗಿಸ್ಬೇಕು. ಇದನ್ನು ಕೂಡ ಒಂದು ಅಂಕಕ್ಕೆ ಕೇಳ್ಬೋದು. ಅದರಿಂದ ಇದನ್ನು ಸರಿಯಾಗಿ ನೋಡಿಕೊಳ್ಳಬೇಕು. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಎರಡು. ಈ ಒಂದು ಪ್ರಣಾಳಗಳಲ್ಲಿ ಸೀಸದ ಈ ಒಂದು ನೈಟ್ರೇಟು ಈ ರೀತಿ ಒಂದು ಪ್ರಣಾಳದಲ್ಲಿ ಸೀಸದ ನೈಟ್ರೇಟನ್ನು ತೆಗೆದುಕೊಳ್ಳಬೇಕು. ಇದಕ್ಕೇನದ ಅಂತಾರೆ, ಪೊಟ್ಯಾಸಿಯಂ ಅಯೋಡೈಡನ್ನು ಸೇರಿಸಬೇಕು. ಕೆ ಐ ಪೊಟ್ಯಾಸಿಯಂ ಅಯೋಡೈಡನ್ನು ಸೇರಿಸಬೇಕು. ಸೀಸದ ನೈಟ್ರೇಟು ಮತ್ತು ಪೊಟ್ಯಾಸಿಯಂ ಅಯೋಡೈಡ್ ವರ್ತಿಸಿದಾಗ ಪೊಟ್ಯಾಸಿಯಂ ನೈಟ್ರೇಟು ಮತ್ತು ಹಳದಿ ಬಣ್ಣದ ಪ್ರಕ್ಷೇಪ ಉಂಟಾಗುತ್ತದೆ. ಅದು ಸೀಸದ ಅಯೋಡೈಡ್ದಾಗಿರುತ್ತದೆ. ಅಂದ್ರೆ ಪಿ ಬಿ ಐ ಟು ಇದು ಏನದ ಅಂತಾರೆ, ಹಳದಿ ಬಣ್ಣದ ಹಳದಿ ಬಣ್ಣದ ಪ್ರಕ್ಷೇಪವನ್ನು ಉಂಟಾಗುತ್ತದೆ. ಮತ್ತು ಇದು ಒಂದು ಏನದ ಅಂತಾರೆ, ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರ್ತಕ್ಕಂಥದ್ದು. ಈ ಒಂದು ಕ್ರಿಯೆ ಯಾವುದು ಅಂತ ಹೇಳಿ ಕೇಳ್ಬೋದು. ಅದು ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಉದಾಹರಣೆಯನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೆದೆ ಎಂದು ನಿರೂಪಿಸುವ ಎರಡು ಅಂಶಗಳನ್ನು ನಾವು ಗಮನಿಸಬಹುದು. ಒಂದು ಬಣ್ಣದಲ್ಲಿ ಬದಲಾವಣೆ, ಮತ್ತೊಂದು ಪ್ರಕ್ಷೇಪ ಉಂಟಾಗುವಿಕೆ. ಅದಕ್ಕೆ ನಾನು ಹೇಳಿನಿ, ಆ ಐದರಲ್ಲಿ ಯಾವುದಾದ್ರೂ ಒಂದು ಎರಡು ಕೂಡ ನಡೆದಿದ್ರೆ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಬಹುದು. ಆದ್ದರಿಂದ ಈ ಒಂದು ಚಟುವಟಿಕೆಯಲ್ಲಿ ಈ ಒಂದು ಚಟುವಟಿಕೆಯಲ್ಲಿ ಈ ಒಂದು ಸೀಸದ ನೈಟ್ರೇಟು ಮತ್ತು ಪೊಟ್ಯಾಸಿಯಂ ಅಯೋಡೈಡ್ಗಳು ವರ್ತಿಸಿದಾಗ ಅವಾಗ ಏನದ ಅಂತಂದ್ರೆ ಈ ಒಂದು ಪೊಟ್ಯಾಸಿಯಂ ಅಯೋಡೈಡು ಮತ್ತು ಸರಿ ಸೀಸದ ಅಯೋಡೈಡು ಮತ್ತು ಪೊಟ್ಯಾಸಿಯಂ ಅಯೋಡೈಡ್ ಇದು ಏನದ ಅಂತಾರ ಬಿಡುಗಡೆ ಆಗ್ತದೆ ಮತ್ತು ಇದು ಹಳದಿ ಬಣ್ಣದ ಏನದ ಅಂತಾರ ಪ್ರಕ್ಷೇಪವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಇದು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಬಹುದು. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಮೂರು ಈ ಒಂದು ಚಟುವಟಿಕೆಯಲ್ಲಿ ಏನದ ಅಂತಾರೆ, ಒಂದು ಕೋನಿಕಲ್ ಫ್ಲಾಸ್ಕ್ ಚಿತ್ರದಲ್ಲಿ ತೋರಿಸಿರುವಂತೆ ಕೋನಿಕಲ್ ಫ್ಲಾಸ್ಕನ್ನು ತೆಗೆದುಕೊಂಡು ಇದರ ತಳಭಾಗದಲ್ಲಿ ಸತುವಿನ ಚೂರುಗಳನ್ನು ಹಾಕಿ ಇದಕ್ಕೆ ಸಲ್ಫರಿಕ್ ಆಮ್ಲವನ್ನು ಸೇರಿಸಬೇಕು. ಆ ಸಲ್ಫರಿಕ್ ಆಮ್ಲವನ್ನು ಸೇರಿಸಿದಾಗ ಇಲ್ಲಿ ತಳಭಾಗದಲ್ಲಿ ಸತುವಿನ ಚೂರುಗಳನ್ನು ಹಾಕಿ ಇದಕ್ಕೆ ಸಲ್ಫರಿಕ್ ಆಮ್ಲವನ್ನು ಸೇರಿಸಬೇಕು. ಆ ಸಲ್ಫರಿಕ್ ಆಮ್ಲವನ್ನು ಸೇರಿಸಿದಾಗ ಅಥವಾ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಬೇಕು. ಅವಾಗ ಏನದ ಅಂತಾರೆ, Z N C L two ಮತ್ತು ಎಸ್ ಟು ಅನಿಲವನ್ನು ಬಿಡುಗಡೆ ಆಗ್ತದೆ. ಸತು ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲಗಳು ಪರಸ್ಪರ ವರ್ತಿಸಿದಾಗ ಅಥವಾ ಸಲ್ಫರಿಕ್ ಆಮ್ಲ ವರ್ತಿಸಿದಾಗ ಸತುವಿನ ಕ್ಲೋರೈಡು ಅಥವಾ ಸತುವಿನ ಸಲ್ಫೇಟು ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತದೆ. ಜೊತೆಗೆ ಏನದ ಅಂತಾರೆ, ಶಾಖ ಕೂಡ ಏನದ ಅಂತಾರೆ ಬಿಡುಗಡೆ ಆಗ್ತದೆ. ನಂತರ ಆ ಒಂದು ಕೊನಿಕಲ್ ಫ್ಲಾಸ್ಕ್ದಲ್ಲಿ ಸತುವಿನ ಚೂರುಗಳನ್ನು ಹಾಕಿ ಅದಕ್ಕೆ ಸಲ್ಫರಿಕ್ ಆಮ್ಲವನ್ನು ಸೇರಿಸಿ, ಸತುವಿನ ಚೂರುಗಳು ಅಂತಂದ್ರೆ ಝೆಡ್ ಎನ್ ಪ್ಲಸ್ ಸಲ್ಫರಿಕ್ ಆಮ್ಲ ಅಂತಂದ್ರೆ ಎಚ್ ಟು ಎಸ್ ಒ ಫೋರನ್ನು ಸೇರಿಸಿ ಗಿವ್ಸ್ ರೇಸ್ಟು. ಅವಾಗ ರಾಸಾಯನಿಕ ಕ್ರಿಯೆ ನಡೆದಾಗ Z N S O four plus H two, ಈ ಒಂದು ಎಸ್ ಟು ಅಂತಕ್ಕಂಥ ಅನಿಲ ಏನದ ಅಂತಾರೆ ಹೈಡ್ರೋಜನ್, ಈ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ನಂತರ ಈ ಕೊನಿಕಲ್ ಫ್ಲಾಸ್ಕನ್ನು ಮುಟ್ಟಿದಾಗ ಅವಾಗ ಯಾವ ಅನುಭವ ಆಗ್ತದೆ ಅಂತಾರೆ, ಅದು ಬಿಸಿ ಅನುಭವ ಆಗುತ್ತದೆ. ಅಂತಾರೆ ಆ ಒಂದು ಕೊನಿಕಲ್ ಫ್ಲಾಸ್ಕ್ ಏನದ ಅಂತಾರೆ ಬಿಸಿ ಆಗುತ್ತದೆ. ಆದ್ದರಿಂದ ಇದು ಕೂಡ ಏನದ ಅಂತಾರೆ ಬಹಿರುಷ್ಣಕ ಕ್ರಿಯೆಯನ್ನು ಹೊಂದಿರತಕ್ಕಂಥದ್ದು. ಮತ್ತು ಈ ರಾಸಾಯನಿಕ ಕ್ರಿಯೆಯಲ್ಲಿ ಯಾವ ಅನಿಲ ಅಂದ್ರೆ ಸತು ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ಅಥವಾ ಸಲ್ಫರಿಕ್ ಆಮ್ಲಗಳು ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತೆ ಅಂತ ಹೇಳಿ ಕೇಳ್ಬೋದು. ಆ ಒಂದು ಅನಿಲ ಯಾವ್ದು ಅಂತಾರೆ ಹೈಡ್ರೋಜನ್ ಅನಿಲ ಅನ್ನೋದು ಅಂತಾರೆ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ನಾಲ್ಕು. ಯಾವಾಗ ಏನದ ಅಂತಾರೆ, ಒಂದು ಚಿತ್ರದಲ್ಲಿ ತೋರಿಸಿರುವಂತೆ ಈ ರೀತಿ ಬೀಕರನ್ನು ತೆಗೆದುಕೊಂಡು ಆ ಒಂದು ಬೀಕರ್ದಲ್ಲಿ ಕ್ಯಾಲ್ಸಿಯಂ ಆಕ್ಸೈಡನ್ನು ಹಾಕಿ ಅದಕ್ಕೆ ನಿಧಾನವಾಗಿ ಏನದ ಅಂತಾರೆ ನೀರನ್ನು ಸೇರಿಸಬೇಕು. ಆ ನೀರಿನ ಜೊತೆಗೆ ಕ್ಯಾಲ್ಸಿಯಂ ಆಕ್ಸೈಡು ವೇಗವಾಗಿ ವರ್ತಿಸಿ ಅದು ಉಷ್ಣವನ್ನು ಬಿಡುಗಡೆ ಮಾಡ್ತದೆ. ಜೊತೆಗೆ ಅರಳಿದ ಸುಣ್ಣ ಅಂತಾರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ಉಷ್ಣ ಇಲ್ಲಿ ಬಿಡುಗಡೆ ಆಗೋದ್ರಿಂದ ಇದು ಏನದ ಅಂತಾರೆ ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಯಾವಾಗ ಏನದ ಅಂತಾರೆ ಆ ಒಂದು ಕೋನಿಕಲ್ ಫ್ಲಾಸ್ಕ್ದಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ ಈ ಕೋನಿಕಲ್ ಫ್ಲಾಸ್ಕ್ದಲ್ಲಿ ಸಿ ಎ ಒ ಇದನ್ನು ಸೇರಿಸಿದಾಗ ಮತ್ತು ಇದಕ್ಕೆ ನೀರನ್ನು ಹಾಕಬೇಕು. ನೀರನ್ನು ಹಾಕಿದಾಗ ಅವಾಗ ಏನದ ಅಂತಾರೆ calcium hydroxide C A O S two calcium hydroxide ಬಿಡುಗಡೆ ಆಗುತ್ತದೆ. ಮತ್ತು ಈ ಒಂದು ಪ್ರಣಾಳವನ್ನು ಮುಟ್ಟಿದಾಗ ಈ ಪ್ರಣಾಳ ಏನದ ಅಂತಾರೆ ಬಿಸಿ ಆಗುತ್ತದೆ. ಆದ್ದರಿಂದ ಇದು ಒಂದು ಬಹಿರುಷ್ಣಕ ಕ್ರಿಯೆ ಆಗಿರ್ತಕ್ಕಂಥದ್ದು.
ಅದೇ ರೀತಿ ಈ ಒಂದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಈ ಒಂದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು ಇದು ಕಾರ್ಬನ್ ಡೈಆಕ್ಸೈಡ್, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ವರ್ತಿಸುವಂತೆ ಮಾಡಿದಾಗ ಅವಾಗ ಕ್ಯಾಲ್ಸಿಯಂ ಕಾರ್ಬೊನೇಟು ಮತ್ತು ನೀರು ಎಷ್ಟು ಅನ್ನೋದಂತರ ಬಿಡುಗಡೆ ಆಗುತ್ತದೆ. ಆದ್ದರಿಂದ ಇದನ್ನು ಗೋಡೆಗಳಿಗೆ ಏನದ ಅಂತಾರೆ ಬಳಿಯಲು ಕ್ಯಾಲ್ಸಿಯಂ ಕಾರ್ಬೊನೇಟನ್ನು ಬಳಸಲಾಗುತ್ತದೆ. ಆದ್ದರಿಂದ ಇದು ಏನದ ಅಂತಾರೆ ಆ ಗೋಡೆಗಳನ್ನು ಬಿಳಿ ಬಣ್ಣದಿಂದ ಕೂಡಿರುವಂತೆ ಮಾಡಲು ಸಹಕಾರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಚಟುವಟಿಕೆ, ಆ ಒಂದು ಚಟುವಟಿಕೆ ಒಂದು ಪಾಯಿಂಟ್ ಐದು. ಈ ಒಂದು ಚಟುವಟಿಕೆಯಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಪ್ರಣಾಳದಲ್ಲಿ ಅಂತಂದ್ರೆ ಈ ಒಂದು ಪ್ರಣಾಳದಲ್ಲಿ ಅಂತಂದ್ರೆ ಕುದಿಗೊಳವೆಯಲ್ಲಿ ಏನು ತಗೊಳ್ಬೇಕಂತಂದ್ರೆ ಫೆರಸ್ ಸಲ್ಫೇಟ್. ಈ ಚಿತ್ರದಲ್ಲಿ ತೋರಿಸಿರುವಂತೆ ಈ ಒಂದು ಕುದಿಗೊಳವೆಯಲ್ಲಿ ಏನದ ಅಂತಾರೆ ಫೆರಸ್ ಸಲ್ಫೇಟ್ ತೆಗೆದುಕೊಂಡು ಅದಕ್ಕೆ ಈ ಫೆರಸ್ ಸಲ್ಫೇಟ್ ಹರಳುಗಳ ಬಣ್ಣ, ಇದರ ಬಣ್ಣ ಯಾವುದಿರ್ತ ಅಂತಂದ್ರೆ ಅದು ಹಸಿರು ಬಣ್ಣವನ್ನು ಹೊಂದಿರತಕ್ಕಂಥದ್ದು. ನಂತರ ಅದನ್ನು ಆ ಒಂದು ಪ್ರಣಾಳವನ್ನು ಬರ್ನರ್ ಜ್ವಾಲೆಯ ಮೇಲೆ ಅಥವಾ ಮೇಣದ ಬತ್ತಿಯ ಜ್ವಾಲೆಯ ಮೇಲೆ ಏನದ ಅಂತಾರೆ ಕಾಸಬೇಕು. ಕಾಸಿದಾಗ ಅವಾಗ ಕಂದು ಬಣ್ಣದ ಫೆರಿಕ್ ಆಕ್ಸೈಡು, ಸಲ್ಫರ್ ಡೈಆಕ್ಸೈಡು ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿ ಏನದ ಅಂತಾರೆ ವಿಭಜನೆ ಆಗುತ್ತದೆ. ಆದ್ದರಿಂದ ಇದು ಕಾಸೋದ್ರ ಮೂಲಕ ನಡೆಯುವ ಕ್ರಿಯೆ. ಆದ್ದರಿಂದ ಇದಕ್ಕೆ ಏನದ ಅಂತಾರೆ ಉಷ್ಣ ವಿಭಜನೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಯಾವ ವಿಭಜನೆ ಕ್ರಿಯೆಯು ಕಾಸುವ ಮೂಲಕ ನಡೆದರೆ ಅದನ್ನು ಉಷ್ಣ ವಿಭಜನೆ ಕ್ರಿಯೆ ಎನ್ನುವರು. ಈ ಒಂದು ಕ್ರಿಯೆ ಕೂಡ ಕಾಸುವುದರ ಮೂಲಕ ನಡೆಯೋದ್ರಿಂದ ಇದನ್ನು ಕೂಡ ಉಷ್ಣ ವಿಭಜನೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಯಾವಾಗ ಏನದ ಅಂತಾರೆ ಈ ಒಂದು ಫೆರಸ್ ಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಅವಾಗ ಈ ಒಂದು ಫೆರಿಕ್ ಆಕ್ಸೈಡು ಜೊತೆಗೆ ಏನದ ಅಂತಂದ್ರೆ ಸಲ್ಫರ್ ಡೈಆಕ್ಸೈಡು ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಇದು ಏನದ ಅಂತಾರೆ ಬಿಡುಗಡೆ ಆಗ್ತದೆ. ನಿಮಗೆ ಮತ್ತೊಂದು ಪ್ರಶ್ನೆ ಕೇಳ್ಬೋದು, ಈ ಒಂದು ಫೆರಸ್ ಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಘನ ಮತ್ತು ಅನಿಲ ರೂಪದ ವಸ್ತುಗಳು ಯಾವುವು ಅಂತ ಹೇಳಿ ಕೇಳ್ಬೋದು, ಅಥವಾ ಸಂಯುಕ್ತಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಘನ ರೂಪದ ಸಂಯುಕ್ತ ಅದು ಫೆರಿಕ್ ಆಕ್ಸೈಡು ಮತ್ತು ಅನಿಲ ರೂಪದ ಸಂಯುಕ್ತ ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್. ಈ ರೀತಿ ಏನದ ಅಂತಾರೆ ಪ್ರಶ್ನೆಗಳನ್ನು ಕೇಳ್ಬೋದು. ಅದರಿಂದ ಅದನ್ನು ಕೂಡ ಏನದ ಅಂತಾರೆ ನೋಡ್ಕೊಳ್ಬೇಕು. ನೆಕ್ಸ್ಟ್ ಚಟುವಟಿಕೆ ಅದು ಒಂದು ಪಾಯಿಂಟ್ ಆರು ಉಷ್ಣ ವಿಭಜನೆ ಕ್ರಿಯೆ. ಇದನ್ನು ಕೂಡ ಏನದ ಅಂತಾರೆ ಕಾಸೋದ್ರ ಮೂಲಕ ನಡೆಯೋದ್ರಿಂದ ಇದನ್ನು ಕೂಡ ಉಷ್ಣ ವಿಭಜನೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಇದನ್ನು ಕೂಡ ಏನು ಮಾಡ್ಬೇಕಂತಾರೆ ಒಂದು ಪ್ರಣಾಳದಲ್ಲಿ ಅಂತರ ಒಂದು ಟೆಸ್ಟ್ ಟ್ಯೂಬ್ದಲ್ಲಿ ಇದರಲ್ಲಿ ಏನದ ಅಂತಾರೆ ಸೀಸದ ನೈಟ್ರೇಟ್ ಅಂದ್ರೆ P B N O three twice two ಇದನ್ನು ಅಂದ್ರೆ ಸೀಸದ nitrate P B N O three twice two ಇದನ್ನು ತೆಗೆದುಕೊಂಡು ಅದನ್ನು ಈ ಒಂದು ಬರ್ನರ್ ಜ್ವಾಲೆಯ ಮೇಲೆ ಏನದ ಅಂತಾರೆ ಕಾಸಬೇಕು. ಕಾಸಿದಾಗ ಅವಾಗ ಸೀಸದ ಆಕ್ಸೈಡು, ನೈಟ್ರೋಜನ್ ಡೈಆಕ್ಸೈಡು ಮತ್ತು ಆಕ್ಸಿಜನ್ ಆಗಿ ಏನದ ಅಂತಾರೆ ವಿಭಜನೆ ಆಗುತ್ತದೆ. ಮತ್ತು ಈ ಒಂದು ಸೀಸದ ನೈಟ್ರೇಟನ್ನು ಕಾಸಿದಾಗ ಯಾವ ಸಂಯುಕ್ತದ ಕಂದು ಬಣ್ಣದ ಧೂಮ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಕೇಳ್ಬೋದು. ಅದು ನೈಟ್ರೋಜನ್ ಡೈಆಕ್ಸೈಡ್ ಏನದ ಅಂತಾರೆ ಕಂದು ಬಣ್ಣದ ಧೂಮ ಬಿಡುಗಡೆ ಆಗುತ್ತದೆ. ಇದು ಒಂದು ಮಾರ್ಕ್ಸಿಗೆ ಪ್ರಶ್ನೆ ಕೇಳ್ಬೋದು, ಅದರಿಂದ ಅದನ್ನು ಕೂಡ ನೋಡ್ಕೊಳ್ಬೇಕು. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಏಳು ನೀರಿನ ವಿದ್ಯುತ್ ವಿಭಜನೆ. ಈ ಒಂದು ಚಟುವಟಿಕೆಯಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಉಪಕರಣಗಳನ್ನು ಜೋಡಿಸಬೇಕು. ಒಂದು ಮಗ್ಗು, ಎರಡು ಪ್ರಣಾಳಗಳನ್ನು ತೆಗೆದುಕೊಳ್ಬೇಕು. ಪ್ರಣಾಳದ ಒಳಭಾಗದಲ್ಲಿ ಅಂತರ ಒಂದು ಮಗ್ಗನ್ನು ತೆಗೆದುಕೊಂಡು ಅದಕ್ಕೆ ಎರಡು ರಂಧ್ರಗಳನ್ನು ಹಾಕಿ ಅದಕ್ಕೆ ರಬ್ಬರ್ ಬಿರಡೆಯನ್ನು ಜೋಡಿಸಿ ಅದರ ಮೇಲ್ಭಾಗದಲ್ಲಿ ಗ್ರಾಫೈಟ್ ದಂಡಗಳನ್ನು ಎರಡು ಜೋಡಿಸಬೇಕು. ಆ ಗ್ರಾಫೈಟ್ ದಂಡಗಳ ಮೇಲ್ಭಾಗದಲ್ಲಿ ಎರಡು ಪ್ರಣಾಳಗಳನ್ನು ಹಾಕಿ ನಂತರ ಇದಕ್ಕೆ ಏನದ ಅಂತಾರೆ ಒಂದು ಸ್ವಿಚ್ಚು ಮತ್ತು ಒಂದು ಬ್ಯಾಟ್ರಿಯನ್ನು ಜೋಡಿಸಬೇಕು. ಈ ಬ್ಯಾಟ್ರಿಯ ಮೂಲಕ ಏನದ ಅಂತ ವಿದ್ಯುತ್ತನ್ನು ಹಾಯಿಸಬೇಕು. ಯಾವಾಗ ಸ್ವಿಚ್ ಆನ್ ಮಾಡಿ ನಾವು ಬ್ಯಾಟ್ರಿ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರೆ ಅಲ್ಲಿ ಅನಿಲವು ಸಂಗ್ರಹವಾಗುತ್ತದೆ. ಕ್ಯಾಥೋಡ್ನಲ್ಲಿ ಇದು ಏನದ ಅಂತಾರೆ ಕ್ಯಾಥೋಡು, ಈ ಒಂದು ಕ್ಯಾಥೋಡ್ನಲ್ಲಿ ಏನದ ಅಂತಾರೆ ಹೈಡ್ರೋಜನ್ ಅನಿಲ ಸಂಗ್ರಹವಾಗಿರುತ್ತದೆ ಮತ್ತು ಆ್ಯನೋಡ್ನಲ್ಲಿ ಏನದ ಅಂತಾರೆ ಆಕ್ಸಿಜನ್ ಅನಿಲ ಏನದ ಅಂತಾರೆ ಸಂಗ್ರಹವಾಗಿರುತ್ತದೆ. ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಅನಿಲಗಳ ಗಾತ್ರ ಅದು ಬೇರೆ ಬೇರೆ ಆಗಿರುತ್ತದೆ. ಹೈಡ್ರೋಜನ್ ಎರಡು ಮತ್ತು ಆಕ್ಸಿಜನ್ ಒಂದು ಅನುಪಾತದಲ್ಲಿ ಏನದ ಅಂತಾರೆ ಸಂಗ್ರಹವಾಗಿರುತ್ತದೆ. ಇಲ್ಲಿ ನಿಮಗೆ ಪ್ರಶ್ನೆ ಕೇಳಬಹುದು, ಸಂಗ್ರಹವಾದ ಹೈಡ್ರೋಜನ್ ಅನಿಲದ ರಾಶಿಯು ಸಂಗ್ರಹವಾದ ಆಕ್ಸಿಜನ್ ಅನಿಲದ ರಾಶಿಯ ಗಾತ್ರಕ್ಕಿಂತ ಹೆಚ್ಚಾಗಿರುತ್ತದೆ ಏಕೆ ಅಂಥೇಳಿ. ಏಕೆಂದರೆ ಸಂಗ್ರಹವಾದ ಹೈಡ್ರೋಜನ್ ಅನಿಲದ ರಾಶಿಯು ಸಂಗ್ರಹವಾದ ಆಕ್ಸಿಜನ್ ಅನಿಲದ ರಾಶಿಯ ಎರಡರಷ್ಟಿರುತ್ತದೆ. ಅಂದರೆ ನೀರಿನ ಅಣುಸೂತ್ರ ಎಸ್ ಟು ಒ. ಇಲ್ಲಿ ಏನದ ಅಂತ ಹೈಡ್ರೋಜನ್ದು ಗಾತ್ರ ಏನದ ಅಂತ ಹೆಚ್ಚಿಗಿರ್ತಕ್ಕಂಥ ಆಕ್ಸಿಜನ್ ಗಾತ್ರ ಕಡಿಮೆ ಅದ. ಇದು ಎರಡರಷ್ಟು, ಇದು ಒಂದಿದ್ದಾಗ ಇದು ಇದಕ್ಕಿಂತ ಡಬಲ್ ಇದು ಹೈಡ್ರೋಜನನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಎರಡು ಅಂದ್ರೆ ಹೈಡ್ರೋಜನ್ ಅನಿಲ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹ ಆಗ್ತದೆ, ಆಕ್ಸಿಜನ್ ಅನಿಲ ಕಡಿಮೆ ಪ್ರಮಾಣದಲ್ಲಿ ಸಂಗ್ರಹ ಆಗ್ತದೆ. ಇಲ್ಲಿ ಅನಿಲಗಳು ಸಂಪೂರ್ಣವಾಗಿ ಸಂಗ್ರಹಣ ಆದ ನಂತರ ಇಲ್ಲಿಂದ ಆ ಪ್ರಣಾಳಗಳನ್ನು ಜಾಗರೂಕತೆಯಿಂದ ಏನು ಮಾಡ್ಬೇಕಂದ್ರೆ ಒಂದೊಂದು ಪ್ರಣಾಳವನ್ನು ಹೊರಗಡೆ ತೆಗಿಬೇಕು. ಆ ಹೊರಗಡೆ ತೆಗೆದ ಮ್ಯಾಗ ಆ ಪ್ರಣಾಳವನ್ನು ಮೇಣದ ಬತ್ತಿಯ ಮೇಲೆ ಏನದ ಅಂತ ಹಿಡಿಬೇಕು. ನೀವು ಉದಾಹರಣೆಗೆ ಏನದ ಅಂತಾರೆ ಹೈಡ್ರೋಜನ್ ಅನಿಲ ತುಂಬಿರ್ತಕ್ಕಂಥ ಈ ಒಂದು ಪ್ರಣಾಳವನ್ನು ಮೇಣದ ಬತ್ತಿಯ ಜ್ವಾಲೆ ಮೇಲೆ ಹಿಡಿದಾಗ ಅದು ಏನದ ಅಂತಾರೆ ಪಾಪ್ ಎಂಬ ಶಬ್ದದೊಂದಿಗೆ ಏನದ ಅಂತಾರೆ ಉರಿಯುತ್ತದೆ. ಅದೇ ರೀತಿ ಏನದ ಅಂತಾರೆ ಮತ್ತೊಂದು ಮೇಣದ ಬತ್ತಿಯ ಮೇಲೆ ಅಥವಾ ಅದೇ ಮೇಣದ ಬತ್ತಿಯ ಮೇಲೆ ಆಕ್ಸಿಜನ್ ಹೊಂದಿರತಕ್ಕಂಥ ಪ್ರಣಾಳವನ್ನು ಇದರ ಮೇಲ್ಭಾಗದಲ್ಲಿ ಹಿಡಿದಾಗ ಅವಾಗ ಏನದ ಅಂತಾರೆ ಪ್ರಕಾಶಮಾನವಾದ ಜ್ವಾಲೆಯಿಂದ ಉರಿಯುತ್ತದೆ. ಅವು ಹೇಗೆ ಉರಿಯುತ್ತವೆ ಅಂಥೇಳಿ ಏನದಂತ ಒಂದು ಮಾರ್ಕ್ಸಿಗೆ ಪ್ರಶ್ನೆ ಕೇಳಬಹುದು. ಮತ್ತು ಸಂಗ್ರಹವಾಗಿರ್ತಕ್ಕಂಥ ಅನಿಲಗಳ ಗಾತ್ರ ಅದು ಬೇರೆ ಬೇರೆ ಆಗಿರುತ್ತೆ, ಏಕೆ ಅಂಥೇಳಿ ಕೇಳ್ಬೋದು. ಅದಕ್ಕೆ ಏನದ ಅಂತ ಆ ಒಂದು ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಎಂಟು. ಈ ಒಂದು ಚಟುವಟಿಕೆಯಲ್ಲಿ ದ್ಯುತಿ ವಿಭಜನೆ ಕ್ರಿಯೆ. ದ್ಯುತಿ ಅಂತಂದ್ರೆ ಏನು? ಬೆಳಕು. ದ್ಯುತಿ ಅಂತಂದ್ರೆ ಬೆಳಕು, ವಿಭಜನೆ ಅಂತಂದ್ರೆ ಬೇರೆ ಬೇರೆ ಆಗೋದು. ಅದಕ್ಕೆ ಏನದ ಅಂತಾರೆ ದ್ಯುತಿ ವಿಭಜನೆ ಕ್ರಿಯೆ ಅಂತಾರೆ. ಬೆಳಕಿನ ಉಪಸ್ಥಿತಿಯಲ್ಲಿ ನಡೆದರೆ, ಅಂದ್ರೆ ಸೂರ್ಯನ ಬೆಳಕಿನ ಸಹಾಯದಿಂದ ನಡೆಯುವ ಕ್ರಿಯೆಯನ್ನು ಅದಕ್ಕೆ ಏನದ ಅಂತಾರೆ ದ್ಯುತಿ ವಿಭಜನೆ ಕ್ರಿಯೆ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಅದಕ್ಕೆ ಏನದ ಅಂತಾರೆ ಈ ಒಂದು ಚಟುವಟಿಕೆಯಲ್ಲಿ ನಿಮಗೆ ಏನದ ಅಂತಾರೆ ಚೀನಾ ಪಾತ್ರೆಯಲ್ಲಿ ಚೀನಾ ಪಾತ್ರೆಯಲ್ಲಿ ಏನದ ಅಂತಂದ್ರೆ ಬೆಳ್ಳಿಯ ಕ್ಲೋರೈಡನ್ನು ತೆಗೆದುಕೊಳ್ಬೇಕು ಅಥವಾ ಬೆಳ್ಳಿಯ ಬ್ರೋಮೈಡನ್ನು ತೆಗೆದುಕೊಳ್ಬೇಕು. ಅದೇನದ ಅಂತಾರೆ ಸ್ವಲ್ಪ ಸಮಯದವರೆಗೆ ಏನು ಮಾಡ್ಬೇಕಂದ್ರೆ ಕಿಟಕಿಯಿಂದ ಏನು ಬಿಸಿಲು ಬರ್ತದಲ್ಲ ಆ ಒಂದು ಸೂರ್ಯನ ಬಿಸಿಲಿಗೆ ಏನು ಮಾಡ್ಬೇಕಂತಾರೆ ಈ ಒಂದು ಚೀನಾ ಪಾತ್ರೆನ ಇಟ್ಟಾಗ ಅವಾಗ ಏನದ ಅಂತಾರೆ ಈ ಒಂದು ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡ್ ಬಿಳಿ ಬಣ್ಣದಲ್ಲಿರ್ತಕ್ಕಂಥದ್ದು ಅದು ಬೂದು ಬಣ್ಣಕ್ಕೆ ಬದಲಾಗುತ್ತದೆ. ಅದು ಬದಲಾವಣೆ ಆಗಲು ಕಾರಣ ಇಲ್ಲಿ ಬೆಳ್ಳಿಯ ಕ್ಲೋರೈಡು ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ವಿಭಜನೆ ಆಗ್ತದೆ ಮತ್ತು ಬೆಳ್ಳಿಯ ಬ್ರೋಮೈಡು ಅದನ್ನು ಕೂಡ ಏನದ ಅಂತಾರೆ ಬ್ರೋಮೀನು ಮತ್ತು ಕ್ಲೋರಿನ್ ಆಗಿ ಏನದ ಅಂತ ವಿಭಜನೆಯನ್ನು ಬ್ರೋಮಿನ್ ಮತ್ತು ಬೆಳ್ಳಿ ಮತ್ತು ಬ್ರೋಮಿನ್ ಆಗಿ ವಿಭಜನೆಯನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ಬೆಳ್ಳಿಯ ಕ್ಲೋರೈಡು ಇದು ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ವಿಭಜನೆ ಹೊಂದಿರತಕ್ಕಂಥದ್ದು. ಬೆಳ್ಳಿಯ ಬ್ರೋಮೈಡು ಅದು ಬೆಳ್ಳಿ ಮತ್ತು ಬ್ರೋಮಿನ್ ಆಗಿ ಏನದಂತ ವಿಭಜನೆ ಹೊಂದಿರತಕ್ಕಂಥದ್ದು. ಇವೆರಡು ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡ್ ಇವೆರಡರ ಉಪಯೋಗ, ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡು ಇವೆರಡರ ಉಪಯೋಗ ಏನದ ಅಂತಂದ್ರೆ ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುತ್ತಾರೆ. ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡ್ನ ಉಪಯೋಗವೇನು ಅಂತ ಹೇಳಿ ಕೇಳ್ಬೋದು. ಅದು ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸಲಾಗುತ್ತದೆ. ಅದೇ ರೀತಿ ಚಟುವಟಿಕೆ ಒಂದು ಪಾಯಿಂಟ್ ಒಂಬತ್ತು ಚಿತ್ರದಲ್ಲಿ ತೋರಿಸಿರುವಂತೆ ಈ ಒಂದು ಎರಡು ಪ್ರಣಾಳಗಳಲ್ಲಿ ನಾವೇನದ ಅಂತಾರೆ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ತೆಗೆದುಕೊಳ್ಬೇಕು ಮತ್ತು ಒಂದು ಎರಡು ಮೂಳೆಗಳನ್ನು ತೆಗೆದುಕೊಂಡು ಒಂದು ಮೂಳೆ ಹಾಗೆ ಏನದ ಅಂತಾರೆ ಪಕ್ಕದಲ್ಲಿಟ್ಟು ಮತ್ತೊಂದು ಮೂಳೆಯನ್ನು ಈ ಒಂದು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಬೇಕು. ಮುಳುಗಿಸಿ ಸ್ವಲ್ಪ ಸಮಯದ ನಂತರ ಏನದ ಅಂತ ಒಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ನಂತರ ವೀಕ್ಷಿಸಿದಾಗ ಆ ದ್ರಾವಣದ ಬಣ್ಣ ಬದಲಾಗುತ್ತದೆ ಮತ್ತು ಮೂಳೆಯ ಬಣ್ಣ ಕೂಡ ಏನದ ಅಂತಾರೆ ಬದಲಾಗುತ್ತದೆ. ಅದಕ್ಕೆ ಕಾರಣವೇನು ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು.
ಇದಕ್ಕೆ ನಾವೇನು ಕರಿತೀವಿ ಅಂತಾರೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಕರಿತೀವಿ. ಅಂದರೆ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ತನ್ನ ಸಂಯುಕ್ತದಿಂದ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದಕ್ಕೆ ನಾವೇನದ ಅಂತಾರೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಅದ್ದಿದಾಗ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಕಬ್ಬಿಣ ಸ್ಥಾನಪಲ್ಲಟಗೊಳಿಸುತ್ತದೆ. ಕಬ್ಬಿಣದ ಮೊಳೆಯ ಮೇಲೆ ಕಂದು ಲೇಪನ ಉಂಟಾಗುತ್ತದೆ ಹಾಗೂ ತಾಮ್ರದ ಸಲ್ಫೇಟ್ ನೀಲಿ ಬಣ್ಣ ಕಡಿಮೆಯಾಗುತ್ತದೆ. ಕಬ್ಬಿಣ, ಸತು ಮತ್ತು ಸೀಸ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಪಟು ಧಾತುಗಳಾಗಿದ್ದು ತಾಮ್ರವನ್ನು ಅದರ ಸಂಯುಕ್ತದಿಂದ ಹೊರಹಾಕುತ್ತವೆ. ಯಾವಾಗ ಏನದ ಅಂತಾರೆ ಇಲ್ಲಿ ಕಬ್ಬಿಣ, ಇದು ತಾಮ್ರದ ಸಲ್ಫೇಟ್ ದ್ರಾವಣ, ಅವಾಗ ಹೆಚ್ಚು ಕ್ರಿಯಾಶೀಲ ಧಾತು ಕಬ್ಬಿಣ. ಈ ಒಂದು ಕಬ್ಬಿಣ ತಾಮ್ರ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದೇ ರೀತಿ ಈ ಒಂದು ಸತುವಿನ ಸತು ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣ, ಈ ಒಂದು ಸತು ತಾಮ್ರವನ್ನು ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದೇ ರೀತಿ ಸೀಸ, ಈ ಒಂದು ತಾಮ್ರದ ಕ್ಲೋರೈಡ್ ದ್ರಾವಣದಿಂದ ಸೀಸ ಈ ಒಂದು ಕ್ಲೋರಿನ್ ತಾಮ್ರವನ್ನು ಹೊರಹಾಕಿ ಸೀಸ ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದು ಸೀಸದ ಕ್ಲೋರೈಡ್ ಆಗ್ತದೆ. ಆದ್ದರಿಂದ ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಒಂಬತ್ತು. ಇದೇ ಸೇಮ್ ಚಿತ್ರದಲ್ಲಿ ತೋರಿಸಿರುವಂತೆ ಉಪಕರಣಗಳನ್ನು ಜೋಡಿಸಿದಾಗ ಕಬ್ಬಿಣದ ಮೂಳೆಗಳೇಕೆ ಕಂದು ಬಣ್ಣಕ್ಕೆ ತಿರುಗಿದವು ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣ ಬಣ್ಣ ನೀಲಿ ಬಣ್ಣದ ಮಾಸಿದೇಕೆ, ಅಂದ್ರೆ ನೀಲಿ ಬಣ್ಣ ಏಕೆ ಅನ್ನೋದ ಅಂತಾರೆ ಕಡಿಮೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಉತ್ತರ, ಕಬ್ಬಿಣದ ಮೂಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇರಿಸಿದಾಗ ತಾಮ್ರದ ಕಬ್ಬಿಣವು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಇದು ಕಬ್ಬಿಣದ ಸಲ್ಫೇಟನ್ನು ರೂಪಿಸುತ್ತದೆ, ಹಸಿರು ಬಣ್ಣವನ್ನು ಹೊಂದಿರುತ್ತದೆ. ಆದ್ದರಿಂದ ತಾಮ್ರದ ಸಲ್ಫೇಟ್ ದ್ರಾವಣದ ನೀಲಿ ಬಣ್ಣವು ಮಸುಕಾಗುತ್ತದೆ ಮತ್ತು ಹಸಿರು ಬಣ್ಣವು ಕಾಣಿಸಿಕೊಳ್ಳುತ್ತದೆ. ಅಂದ್ರೆ ಆ ಒಂದು ತಾಮ್ರದ ಸಲ್ಫೇಟಿನ ದ್ರಾವಣದ ಬಣ್ಣ ಯಾವ್ದು ಇರ್ತದೆ ಅಂತಂದ್ರೆ ಅದು ನೀಲಿ ಬಣ್ಣವನ್ನು ಹೊಂದಿರತಕ್ಕಂಥದ್ದು. ಆ ಕಬ್ಬಿಣದ ಮೂಳೆಗಳನ್ನು ಮುಳುಗಿಸಿದಾಗ ಆವಾಗ ಆ ದ್ರಾವಣದ ಬಣ್ಣ ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ ಮತ್ತು ಆ ಕಬ್ಬಿಣದ ಮೇಲೆ ಕಬ್ಬಿಣದ ಸಲ್ಫೇಟ್ ಸಲ್ಫೇಟ್ ಏನದ ಅಂತಾರೆ ಸಂಗ್ರಹವಾಗಿರುತ್ತದೆ. ಆದ್ದರಿಂದ ಅದು ಕಂದು ಬಣ್ಣಕ್ಕೆ ಏನದ ಅಂತಾರೆ ತಿರುಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಚಟುವಟಿಕೆ ಅದು ಒಂದು ಪಾಯಿಂಟ್ ಹತ್ತು. ಈ ಒಂದು ಚಟುವಟಿಕೆಯಲ್ಲಿ ಕೂಡ ಏನದ ಅಂತಾರೆ ಚಿತ್ರದಲ್ಲಿ ತೋರಿಸಿರುವಂತೆ ಎರಡು ಪ್ರಣಾಳಗಳನ್ನು ತೆಗೆದುಕೊಂಡು, ಅಂದರೆ ಎರಡು ಟೆಸ್ಟ್ ಟ್ಯೂಬ್ಗಳನ್ನು ತೆಗೆದುಕೊಂಡು ಅದಕ್ಕೆ ನಾವು ಏನದ ಅಂತಾರೆ ದ್ವಿಸ್ಥಾನ ಪಲಟ ಕ್ರಿಯೆ ಅಂತ ಹೇಳಿ ಕರಿತೀವಿ. ಅಂತಾರೆ ಎರಡು ಸಂಯುಕ್ತಗಳು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡು ಎರಡು ಹೊಸ ಸಂಯುಕ್ತಗಳು ಉಂಟಾಗುತ್ತವೆ. ಅದಕ್ಕೆ ಏನದ ಅಂತಾರೆ ನಾವು ದ್ವಿಸ್ಥಾನ ಪಲಟ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಅಥವಾ ಸಂಯುಕ್ತಗಳ ನಡುವೆ ಅಯನುಗಳ ವಿನಿಮಯನ ನಡೆದರೆ ಅದಕ್ಕೆ ಕೂಡ ಏನದ ಅಂತಾರೆ ದ್ವಿಸ್ಥಾನ ಪಲಟ ಅಂತ ಹೇಳಿ ಕರಿತೀವಿ. ಒಂದು ಪ್ರಣಾಳದಲ್ಲಿ ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ತೆಗೆದುಕೊಳ್ಬೇಕು. ಈ ಒಂದು ಪ್ರಣಾಳದಲ್ಲಿ ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ತೆಗೆದುಕೊಂಡು ಇನ್ನೊಂದು ಪ್ರಣಾಳದಲ್ಲಿ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು, ಅಂದರೆ ಈ ಪ್ರಣಾಳದಲ್ಲಿ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ತೆಗೆದುಕೊಳ್ಬೇಕು. ನಂತರ ಎರಡು ಮಿಶ್ರಣ ಮಾಡಿದಾಗ, ಅಂದರೆ ಈ ಎರಡು ದ್ರಾವಣಗಳು ಒಂದ್ರಾಗ ಒಂದು ಏನದ ಅಂತಾರೆ ಮಿಶ್ರಣ ಮಾಡಿದಾಗ ಪ್ರತಿವರ್ತಕಗಳ ನಡುವೆ, ಅಂದರೆ ಈ ಪ್ರತಿವರ್ತಕಗಳ ನಡುವೆ ಅಂದರೆ ಸೋಡಿಯಂ ಸಲ್ಫೇಟು ಮತ್ತು ಬೇರಿಯಂ ಕ್ಲೋರೈಡ್ ಇವೇನವ ಅಂತಾರೆ ಪ್ರತಿವರ್ತಕಗಳು. ಇವುಗಳ ನಡುವೆ ಅಯನುಗಳ ವಿನಿಮಯ ನಡೆದು ಜಲ ವಿಲೀನಗೊಳ್ಳದ, ಅಂದರೆ ನೀರಿನಲ್ಲಿ ವಿಲೀನವಾಗದೇ ಇರತಕ್ಕಂಥ ಬಿಳಿಯ ಪ್ರಕ್ಷೇಪ ಉಂಟಾಗುತ್ತದೆ. ಆ ಪ್ರಕ್ಷೇಪ ಏನದ ಅಂತಾರೆ ಬೇರಿಯಂ ಸಲ್ಫೇಟ್ದಾಗಿರುತ್ತದೆ ಮತ್ತು ಸೋಡಿಯಂ ಕ್ಲೋರೈಡ್ ಉಂಟಾಗುತ್ತದೆ. ಮತ್ತು ಇದೇನದ ಅಂತಾರೆ ಸೋಡಿಯಂ ಕ್ಲೋರೈಡನ್ನು ಉಂಟು ಮಾಡ್ತದೆ. ಯಾವಾಗ ಏನದ ಅಂತಾರೆ ಈ ಒಂದು ಪ್ರಣಾಳದಲ್ಲಿ ನಾವು ಸೋಡಿಯಂ ಸಲ್ಫೇಟನ್ನು ತೆಗೆದುಕೊಂಡು ಅದಕ್ಕೆ ಬೇರಿಯಂ ಕ್ಲೋರೈಡನ್ನು ಸೇರಿಸಿದಾಗ ಅದು ಏನದ ಅಂತಾರೆ ಬಿಳಿ ಪ್ರಕ್ಷೇಪ ಉಂಟಾಗುತ್ತದೆ. ಅದು ಬೇರಿಯಂ ಸಲ್ಫೇಟ್ದಾಗಿಂದಿರ್ತದೆ. ಅದು ಯಾವ ಸಂಯುಕ್ತದ ಬಿಳಿಯ ಪ್ರಕ್ಷೇಪ ಉಂಟಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಅದು ಬೇರಿಯಂ ಸಲ್ಫೇಟ್ದಾಗಿಂದ ಇರ್ತದೆ ಮತ್ತು ಸೋಡಿಯಂ ಕ್ಲೋರೈಡ್ ಉತ್ಪನ್ನ ಏನದ ಅಂತ ಉಂಟಾಗುತ್ತದೆ. ಆದ್ದರಿಂದ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಒಂದು ಸಮೀಕರಣವನ್ನು ಬರೀ ಅಂತ ಹೇಳಿ ಕೇಳ್ಬೋದು. ಈ ಒಂದು ಸಮೀಕರಣವನ್ನು ನೋಡ್ಕೊಳ್ಬೇಕು. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಒಂದು. ಒಂದು ಪಾಯಿಂಟ್ ಒಂದರಲ್ಲಿ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಸೀಸದ ನೈಟ್ರೇಟನ್ನು ಪೊಟ್ಯಾಸಿಯಂ ಅಯೋಡೈಡ್ ವರ್ತಿಸಿದಾಗ, ಸೀಸದ ನೈಟ್ರೇಟು ಅದು ಪೊಟ್ಯಾಸಿಯಂ ಅಯೋಡೈಡ್ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ? ಇಲ್ಲಿ ಉಂಟಾದ ಪ್ರಕ್ಷೇಪದ ಬಣ್ಣ ಯಾವುದು? ಪ್ರಕ್ಷೇಪಗೊಂಡ ಸಂಯುಕ್ತವನ್ನು ಹೆಸರಿಸಿ. ಅಂದರೆ ಈ ಒಂದು ಚಟುವಟಿಕೆಯಲ್ಲಿ ಸೀಸ ನೈಟ್ರೇಟು ಮತ್ತು ಪೊಟ್ಯಾಸಿಯಂ ಅಯೋಡೈಡ್ಗಳು ವರ್ತಿಸಿದಾಗ ಯಾವ ಸಂಯುಕ್ತದ ಪ್ರಕ್ಷೇಪ ಉಂಟಾಗುತ್ತದೆ ಮತ್ತು ಆ ಪ್ರಕ್ಷೇಪವನ್ನು ಹೆಸರಿಸಿ ಅಂತದ. ಅದಕ್ಕೇನದ ಅಂತಾರೆ ಇಲ್ಲಿ ಯಾವ ಸಂಯುಕ್ತದ ಪ್ರಕ್ಷೇಪ ಉಂಟಾಗುತ್ತದೆ ಅಂತಂದ್ರೆ ಅದು ಹಳದಿ ಬಣ್ಣದ ಪ್ರಕ್ಷೇಪ ಉಂಟಾಗುತ್ತದೆ ಮತ್ತು ಯಾವ ಸಂಯುಕ್ತದಾಗಿರುತ್ತೆ ಅಂತಾರೆ ಸೀಸದ ಅಯೋಡೈಡ್ದಾಗಿರುತ್ತದೆ. ಇದಕ್ಕೇನದ ಅಂತಂದ್ರೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೀ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ potassium nitrate P B N O three twice two, ಸೀಸದ nitrate, ಇದು ಪೊಟ್ಯಾಸಿಯಂ ಅಯೋಡೈಡು, ಸೀಸದ ಅಯೋಡೈಡ್ ಹಳದಿ ಬಣ್ಣದ ಪ್ರಕ್ಷೇಪ ಉಂಟಾಗುತ್ತದೆ, ಇದು ಪೊಟ್ಯಾಸಿಯಂ ನೈಟ್ರೇಟು.
ನೆಕ್ಸ್ಟ್, ಇದು ಯಾವ ಬಗೆಯ ಕ್ರಿಯೆಯಾಗಿದೆ? ಇದು ಏನದ ಅಂತಾರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆಯಾಗಿದೆ. ಅಂದರೆ ಎರಡು ಸಂಯುಕ್ತ ವಸ್ತುಗಳು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡು ಎರಡು ಹೊಸ ಸಂಯುಕ್ತ ವಸ್ತುಗಳು ಉಂಟಾಗ್ತವೆ. ಅದಕ್ಕೆ ದ್ವಿಸ್ಥಾನ ಪಲ್ಲಟ ಅಂತ ಹೇಳಿ ಕರಿತೀವಿ. ಅಥವಾ ಇವುಗಳ ನಡುವೆ ಅಯನುಗಳ ವಿನಿಮಯ ನಡೆದರೆ ಅದಕ್ಕೂ ಕೂಡ ಏನದ ಅಂತಾರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕೂಡ ಏನದ ಅಂತಾರೆ ಕರೆಯಲಾಗ್ತದೆ. ನೆಕ್ಸ್ಟ್ ಏನದ ಅಂತಂದ್ರೆ ಚಟುವಟಿಕೆ ಒಂದು ಪಾಯಿಂಟ್ ಹನ್ನೊಂದು, ಉತ್ಕರ್ಷಣ ಕ್ರಿಯೆ. ಆಕ್ಸಿಜನ್ ಪಡೆದುಕೊಂಡು ಹೈಡ್ರೋಜನನ್ನು ಕಳೆದುಕೊಳ್ಳುವ ಕ್ರಿಯೆಗೆ ಅದಕ್ಕೆ ಉತ್ಕರ್ಷಣ ಎನ್ನುವರು. ಅಂದ್ರೆ ಆಕ್ಸಿಜನ್ ಪಡೆದುಕೊಂಡು ಹೈಡ್ರೋಜನನ್ನು ಕಳೆದುಕೊಂಡರೆ ಅದನ್ನು ಉತ್ಕರ್ಷಣ ಕ್ರಿಯೆ ಎನ್ನುವರು. ಅದಕ್ಕೆ ಏನದ ಅಂತಾರೆ ಚಿತ್ರದಲ್ಲಿ ತೋರಿಸಿರುವಂತೆ ಉಪಕರಣಗಳನ್ನು ಜೋಡಿಸಿ ಆ ಒಂದು ಚೀನಾ ಪಾತ್ರೆಯಲ್ಲಿ ಪಿಂಗಾಣಿ ಬಟ್ಟಲಿನಲ್ಲಿ ಏನು ಮಾಡ್ಬೇಕಂದ್ರೆ ತಾಮ್ರದ ಪುಡಿಯನ್ನು ತೆಗೆದುಕೊಂಡು ಆ ತಾಮ್ರದ ಪುಡಿಯನ್ನು ತಾಮ್ರದ ಪುಡಿಯನ್ನು ತೆಗೆದುಕೊಂಡು ಅದಕ್ಕೆ ಏನದ ಅಂತಾರೆ ಕಾಸಬೇಕು. ಕಾಸಿದಾಗ ತಾಮ್ರ ಆಕ್ಸಿಜನನ್ನು ಪಡೆದುಕೊಂಡು ಉತ್ಕರ್ಷಣವನ್ನುಗೊಂಡಿರುತ್ತದೆ ಮತ್ತು ತಾಮ್ರದ ಆಕ್ಸೈಡ್ ಉಂಟಾಗುತ್ತದೆ. ಅಂದ್ರೆ ಇದು ತಾಮ್ರ, ಇದು ಆಕ್ಸಿಜನ್ ಜೊತೆಗೆ ಕಾಸಿದಾಗ ಅವಾಗ ಏನದ ಅಂತಾರೆ ತಾಮ್ರದ ಆಕ್ಸೈಡ್ ಉಂಟಾಗುತ್ತದೆ. ಇಲ್ಲಿ ಕೇವಲ ತಾಮ್ರ ಅದ. ಈ ತಾಮ್ರ ಏನದ ಅಂತಾರೆ ಈ ಕಡೆ ಬಂದಾಗ ಇದು ಆಕ್ಸಿಜನನ್ನು ಪಡೆದುಕೊಳ್ಳುತ್ತದೆ. ಆದ್ದರಿಂದ ಇದು ಒಂದೇನದ ಅಂತಾರೆ ಉತ್ಕರ್ಷಣ ಕ್ರಿಯೆ. ಅಂದ್ರೆ ಆಕ್ಸಿಜನನ್ನು ಪಡೆದುಕೊಂಡರೆ ಅದಕ್ಕೆ ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ ಮತ್ತು ಹೈಡ್ರೋಜನನ್ನು ಕಳೆದುಕೊಂಡರೆ ಅದಕ್ಕೂ ಕೂಡ ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಮನಸ್ಸನ್ನು ಶಕ್ತಿಯುತವು ಶಿಸ್ತುಬದ್ಧವು ಆಗಿಸುವುದರಲ್ಲಿಯೇ ಜ್ಞಾನದ ಮೌಲ್ಯವಿರುವುದು. ಆದ್ದರಿಂದ ಈ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಈ ಒಂದು ಪಾಠದ ಕೆಲವೊಂದು ವಿಡಿಯೋಗಳನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ. ಆ ಒಂದು ವಿಡಿಯೋಗಳನ್ನು ನೋಡಿ ನೀವು ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳಲು ಸಹಕಾರಿಯಾಗುತ್ತದೆ. ಅದರ ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.